Malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ನಿನ್ನೆ ದಿನ ಮಹದಾಯಿ ಪ್ರದೇಶಕ್ಕೆ ಕೇಂದ್ರದ ಒಂಬತ್ತು ಜನರ ತಂಡ ಪ್ರವಾಹ Progressive River Authority for Water J C ಅಂತಕ್ಕಂಥ ಒಂದು ಕೇಂದ್ರದ ತಂಡ ಮಲಪ್ರಭೆಯ ಮಹದಾಯಿಯ ಜಲಾನಯನ ಪ್ರದೇಶದಲ್ಲಿ ವೀಕ್ಷಣೆಯನ್ನು ಮಾಡಿ, ಅದು ಗೋವಾ ಸರ್ಕಾರದ ಮುಖ್ಯಮಂತ್ರಿಗಳ ಒಂದು ಒತ್ತಡದ ಮೇರೆಗೆ ಅಲ್ಲಿ ಬಂದಿರತಕ್ಕಂಥದ್ದು. ಇದಕ್ಕೆ ಹಿಂದೆಯೇ ನ್ಯಾಯಮಂಡಳಿಯನ್ನು ನೇಮಿಸಲಾಗಿತ್ತು. ಎರಡು ಸಾವಿರದ ಹದಿನೆಂಟು ಅಕ್ಟೋಬರ್ ಹದಿನಾಲ್ಕರಂದು ಆ ನ್ಯಾಯಮಂಡಳಿಯು ಮಧ್ಯಂತರ ಆದೇಶವನ್ನು ನೀಡಿ ಹದಿಮೂರು ಪಾಯಿಂಟ್ ಏಳು ಟಿ ಎಮ್ ಸಿ ನೀರನ್ನು ಕರ್ನಾಟಕ ಸರ್ಕಾರಕ್ಕೆ ಕರ್ನಾಟಕ ಬಳಸಿಕೊಳ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನು ನೀಡಿತ್ತು. ಅಂದಿನಿಂದ ಇಲ್ಲಿಯವರೆಗೆ ಪರಿಸರ ಇಲಾಖೆ, ವನ್ಯಮೃಗಗಳ ಮಂಡಳಿಯ ಅನಾಕ್ಷೇಪ ಪತ್ರ, ಇತರೆ ತಗಾದೆಗಳ ಮೂಲಕ ಅದನ್ನು ಸುಮಾರು ಆರು ವರ್ಷಗಳ ಕಾಲ ಮುಂದೂಡುತ್ತಾ ಬಂದಿತ್ತು. ಇಷ್ಟೆಲ್ಲ ಆಗಿದ್ದರೂ ಸಹಿತ ಸರ್ಕಾರದ, ಅದು ಕರ್ನಾಟಕ ಸರ್ಕಾರದ ಚುನಾಯಿತ ಪ್ರತಿನಿಧಿಗಳು, ಗೋವಾ ಮುಖ್ಯಮಂತ್ರಿಗಳು ಯಾವ ಥರ ಒಂದು ಆಸಕ್ತಿ ವಹಿಸಿ ಇದನ್ನು ಈಡೇರದ ಹಾಗೆ ತಡೆಯೊಡ್ತಾ ಇದ್ದಾರೆ, ಹಾಗೆ ಮಧ್ಯಂತರ ಆದೇಶವನ್ನು ಅನುಷ್ಠಾನಗೊಳಿಸುವ ಇಚ್ಛಾಶಕ್ತಿಯನ್ನು ಇದುವರೆಗೆ ಯಾರೂ ಹೊಂದಲೇ ಇಲ್ಲ. ಆ ಒಂದು ಕಾರಣದಿಂದ ಇದು ನೆನೆಗುದಿಗೆ ಬಿದ್ದಿದೆ. ಈಗ ಇವತ್ತಿನ ವರದಿಗಳ ಪ್ರಕಾರ ಇದು ಇನ್ನೂ ಸಹಿತ ನೆನೆಗುದಿಗೆ ಬೀಳುವಂಥ ಸಾಧ್ಯತೆ ಇದೆ ಅಂಥೇಳಿ ತಜ್ಞರು ಹೇಳಿರುವುದು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಇದೇ ಥರ ಮುಂದುವರ್ಕೊಂಡು ಹೊರಟ್ರೆ ನಮ್ಮದು ಈಗಾಗಲೇ ನಾವು ಕುಡಿಯುವ ನೀರಿಗಾಗಿ ಬಳಕೆ ಮಾಡ್ತಕ್ಕಂಥದ್ದು three point nine zero T M C ನೀರನ್ನು ಮಾತ್ರ. ಇಷ್ಟನ್ನು ತಗೊಳ್ಳೋದಕ್ಕೆ ಅನಾವಶ್ಯಕವಾದಂಥ ತೊಡಕುಗಳನ್ನು ಗೋವಾ ಸರ್ಕಾರ ಯಾವ ಕಾರಣದಿಂದ ಮಾಡ್ತಾ ಇದೆ? ಗೋವಾ ಸರ್ಕಾರಕ್ಕೆ ಏನು ಹಕ್ಕನೇ ಇಲ್ಲ. ಯಾಕಂದ್ರೆ ಮಧ್ಯಂತರ ಆದೇಶದ ಇದು ನ್ಯಾಯಮಂಡಳಿಯ ಮಧ್ಯಂತರ ಆದೇಶದ ತೀರ್ಪು ಬಂದು ಆರು ವರ್ಷ ಆಗಿದೆ. ಇದನ್ನು ಅನುಷ್ಠಾನಗೊಳಿಸಬೇಕಾದ್ರೆ ಕೇಂದ್ರ ಸರ್ಕಾರದ ಕೆಲವು ಪರ್ಮಿಷನ್ಗಳು ಬೇಕು ಅಂತಕ್ಕಂಥದ್ದು, ಪರಿಸರ ಅವು ಇವೆಲ್ಲ ಇವು ಇವು ಒಂದೇ ಒಂದು ದಿನದಲ್ಲಿ ಇಪ್ಪತ್ನಾಲ್ಕು ತಾಸಿನಲ್ಲಿ ಸಿಗ್ತಕ್ಕಂಥ ಒಂದು ಅನಾಕ್ಷೇಪ ಪತ್ರಗಳಿವೆ. ಇವಕ್ಕೆ ಆರಾರು ವರ್ಷಗಟ್ಟಲೆ ಕಾಲಹರಣ ಮಾಡ್ತಾ ಇದನ್ನು ಮುಂದೂಡ್ತಾ ಬಂದಿರುವುದು ನಮ್ಮ ಚುನಾಯಿತ ಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇದು ಇದು ಇದಾಗ್ತಾ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಈಗ ಇದೇ ಥರ ಮುಂದುವರೆದದ್ದೇನೆ ಆದರೆ ನಾವು ಈ ಮಹದಾಯಿನೇ ಬೇಡ, ಮಲಪ್ರಭಾ ನದಿ ನೀರಿನ ಬಚಾವೋ ಆಂದೋಲನವನ್ನು ಪ್ರಾರಂಭ ಮಾಡ್ಬೇಕು. ಮಲಪ್ರಭಾ ನದಿ ನೀರನ್ನು ನಮಗಷ್ಟೇ ಬಿಟ್ಬಿಟ್ರೆ ಕುಡಿಯೋ ನೀರಿಗೇನು ಒಯ್ಯಾಕತ್ತೀರಿ, ಅದನ್ನ ನಿಲ್ಲಿಸ್ಬಿಟ್ರೆ. ಇಲ್ಲ ಅಂತಂದ್ರೆ ಇದನ್ನ ಮಧ್ಯಂತರ ಆದೇ ಇದು ಆದೇಶದವನ್ನ ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗಬೇಕು, ಚುನಾಯಿತ ಪ್ರತಿನಿಧಿಗಳು ಮುಂದಾಗಬೇಕು. ಹುಬ್ಬಳ್ಳಿ ಧಾರವಾಡ ನಗರಗಳಿಗೆ ಪ್ರತಿ ವರ್ಷ ನಾಲ್ಕು ಟಿ ಎಮ್ ಸಿ ನೀರನ್ನು ಕುಡಿಯುವ ಸಲುವಾಗಿ ಒಯ್ತಾ ಇದ್ದೀರಿ. ಅದು ಯೋಜನೆ ಇಲ್ಲಿಲ್ಲ, ಮೂಲಭೂತ ಯೋಜನೆಯಲ್ಲಿ ಅದಿಲ್ಲ. ಇಲ್ಲಿದ್ರೂ ಸಹಿತ ಕುಡಿಯುವ ನೀರಿನ ಸಲುವಾಗಿ ಒಯ್ತಾ ಇದ್ದೀರಿ. ಕಾರಣ ಏನು ಹೇಳಿದಿರಿ ಅಂದರೆ ಮಹದಾಯಿಯಿಂದ ನಿಮಗೆ ಮತ್ತೆ ನೀರು ಸೇರ್ಪಡೆ ಆಗ್ತಾ ಇದೆ ಅನ್ನುವಂಥ ಕಾರಣದಿಂದ ಅವನು ಒಯ್ತಾ ಇದ್ದೀರಿ. ಅದಕ್ಕೇನೆ ನೀವು ಅಡ್ಡಿ ಮಾಡ್ತಾ ಹೊರಟ್ಬಿಟ್ರಿ. ಮತ್ತೆ ಅದನ್ನು ಒಯ್ಯುವುದನ್ನು ಬಿಟ್ಟು ನಾವು ಇನ್ನು ಮುಂದೆ ಇಲ್ಲಿ ಮಲಪ್ರಭಾ ಜಲಾನಯನದ ಜನ ಮಲಪ್ರಭಾ ನದಿ ನೀರಿನ ಬಚಾವೋ ಆಂದೋಲನವನ್ನು ಆಂದೋಲನವನ್ನು ಪ್ರಾರಂಭ ಮಾಡೋದು ಮಾಡ್ಬೇಕಾಗ್ತತಿ. ಈ ನದಿಯಿಂದ ಹೊರಗಡೆ ನೀರನ್ನು ಹೋಗ್ತಾ ಇದೆಯಲ್ಲ ಕುಡಿಯುವ ನೀರಿಗೆ, ಅದಕ್ಕೆ ಇದಕ್ಕೆ ಅದನ್ನು ಬಂದ್ ಮಾಡಿ ಈ ಹೋರಾಟವನ್ನು ಮಾಡ್ಬೇಕಾಗ್ತತಿ. ನೀವು ಯಾವಾಗ ಮಹದಾಯಿಯಿಂದ ನೀರನ್ನ ಇಲ್ಲಿ ಹೊಳಿಗೆ ಬಿಡ್ತೀರೋ ಆವಾಗ ನೀವು ಕುಡಿಯೋದಕ್ಕೆ ಬೈಯೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆ ಥರದ ಹೋರಾಟವನ್ನು ಮುಂದುವರಿಸಬೇಕಾಗ್ತತಿ. ಅದಕ್ಕಾಗಿ ನಾನು ಈ ಭಾಗದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನೀವು ನಿಮ್ಮ ನಾಮಪತ್ರ ಸಲ್ಲಿಕೆಗೆ ಗೋವಾ ಮುಖ್ಯಮಂತ್ರಿಗಳನ್ನ ಕರೆ ತಂದಿದ್ರಿ. ಆದರೆ ಮಹದಾಯಿ ನದಿಯ ಈ ಯೋಜನೆಗೆ ಅದು ನ್ಯಾಯಮಂಡಳಿಯ ಮಧ್ಯಂತರ ಆದೇಶವನ್ನು ಅನುಷ್ಠಾನಗೊಳಿಸುವ ಸಲುವಾಗಿ ಆಫ್ಟರ್ ಆಲ್ ಒಂದು ಪರಿಸರ ಇಲಾಖೆ ಇರ್ಬೋದು, ಒಂದು ಪರಿಸರ ಪರಿಸರ ಇಲಾಖೆನೂ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಿ. ವನ್ಯ ಮೃಗಗಳ ಅನಾಕ್ಷೇಪ ಪತ್ರ ಒಂದೇ ಬಾಕಿ ಇದೆ ಅಂತ ನೀವೇ ಹೇಳಿದ್ದೀರಿ. ಅದನ್ನೊಂದನ್ನು ತರೋದಕ್ಕಾಗೋದಿಲ್ವೇ? ಅವ್ರು ಗೋವಾದವರು ಇಷ್ಟು ಇನ್ನೂ ಸಾಕಷ್ಟು ತಂಡ ತರಿಸ್ಲಿ. ಎಷ್ಟು ದಿನ ಅಂತ ಹಿಂಗೆ ಬರೇ ಬರೇ ತಂಡ ತರೋದು, ನೋಡೋದು, ಹೋಗೋದು, ತಂಡ ತರೋದು, ಇದು ನಲ್ವತ್ತು ವರ್ಷದ ಒಂದು ವಾಡಿಕೆ ಇದು. ಇದಕ್ಕೆ ಅಂತ್ಯ ಯಾವಾಗ? ಬರೀ ಇದೇ ಆಯ್ತಲ್ಲ. ಮಧ್ಯಂತರ ಆದೇಶ ಬಂದ ಮೇಲೆ ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಇವೆಲ್ಲ ಯಾಕೆ ನೆಪ ನೆಪ ಬೇಕು? ಅದಕ್ಕಾಗಿ ನಾನು ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ವಿನಂತಿ ಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೀನಿ. ಅದರೊಂದಿಗೆ ಪ್ರಭಾವಿ ಶಾಸಕರಾಗಿರ್ತ ಸಂಸದರಾಗಿರ್ತಕ್ಕಂಥ ಮತ್ತು ಕೇಂದ್ರ ಪ್ರಭಾವಿ ಸಚಿವರು ಆಗಿರ್ತಕ್ಕಂಥ, ಕ್ಯಾಬಿನೆಟ್ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರೇ, ನೀವು ನಿಮ್ಮ ಲೋಕಸಭಾ ಮತಕ್ಷೇತ್ರಕ್ಕೆ ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ನಾಲ್ಕು ಟಿ ಎಮ್ ಸಿ ನೀರನ್ನು ಒಯ್ತಾ ಇದ್ದೀರಿ, ಗದಗ ನಗರಕ್ಕೆ ಕುಡಿಯುವ ನೀರನ್ನು ಒಯ್ತಾ ಇದ್ದೀರಿ, ನಿಮ್ಮ ಭಾಗಕ್ಕೆ ಸಾಕಷ್ಟು ತರದಲ್ಲಿ ಮಲಪ್ರಭೆ ನದಿಯನ್ನು ನೀರನ್ನು ಒಯ್ತಾ ಇದ್ದೀರಿ.
ಇದನ್ನು ಮಾಡೋದಕ್ಕೆ ನಿಮ್ಮಲ್ಲಿ ಆಸಕ್ತಿ ಒಂದು ಬೇಕಲ್ಲ. ಏನೆಲ್ಲ ಮಾಡಿದ್ರಲ್ಲ, ಸಂಸತ್ತನ್ನೇ ಕಟ್ಟಿದ್ರಿ ನೀವು. ಈ ಮಹದಾಯಿದ ಒಂದು ಅನಾಕ್ಷೇಪ ಪತ್ರ ಕೊಡಿಸೋದಕ್ಕೆ ನಿಮ್ಮಿಂದ ಸಾಧ್ಯ ಇಲ್ವೇ? ಅದಕ್ಕಾಗಿ ನಾನು ಈ ನೀವು ಏನಾದರೂ ಎಚ್ಚೆತ್ಕೊಂಡು ಇದಕ್ಕೆ ಏನಾದರೂ ಒಂದು ಪರಿಹಾರ ಕಂಡು ಹಿಡಿಲಿಲ್ಲ ಅಂತಂದ್ರೆ ನಾವು ಮಲಪ್ರಭಾ ನದಿ ನೀರಿನ ಬಚಾವೋ ಆಂದೋಲನ ಆಂದೋಲನವನ್ನು ಪ್ರಾರಂಭ ಮಾಡಬೇಕಾಗ್ತಾ ಇದೆ. ಈಗಾಗಲೇ ನರಗುಂದ ನವಲಗುಂದ ಕಡೆ ಈ ಈ ಥರದ ಒಂದು ಆಂದೋಲನ ಮಾಡಬೇಕು ಅಂತಕ್ಕಂಥ ರೈತರು ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಆಂದೋಲನ ಪ್ರಾರಂಭ ಆಗೋದಿದೆ. ಇದೇ ಮುಂದುವರ್ಕೊಂಡು ಹೋಗೋದಾದ್ರೆ, ಇದೇ ಕಾಲನ್ನು ಮಾಡ್ಕೊಂತ ಇದೇ ತರ ಹೋಗೋದಾದ್ರೆ ಮಲಪ್ರಭಾ ನದಿ ಬಚಾವೋ ಆಂದೋಲನ ಮಾಡಬೇಕಾಗತ್ತೆ. ಮಲಪ್ರಭಾ ನದಿಯಿಂದ ಕುಡಿಯುವ ನೀರಿಗೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇರುವಂಥ ನೀರನ್ನು ಬಂದ್ ಮಾಡಬೇಕಾಗ್ತದೆ. ಆ ಥರದ ಹೋರಾಟವನ್ನು ಮುಂದುವರಿಸಬೇಕಾಗ್ತದೆ. ಅದಕ್ಕಾಗಿ ಅಂಥ ಅವಕಾಶವನ್ನು ಕೊಡದೆ ಕೇಂದ್ರ ಸರ್ಕಾರದಿಂದ ಬರಬೇಕಾದಂಥ ಈ ಯೋಜನೆಗೆ ಬರ್ತಕ್ಕಂಥ ಅನಾಕ್ಷೇಪ ಪತ್ರಗಳನ್ನು ನೀವು ಎಲ್ಲ ಕೆಲಸ ಬಿಟ್ಟು ಇದನ್ನು ಮುತುವರ್ಜಿ ವಹಿಸಿ ಮಾಡಬೇಕು ಅಂಥೇಳಿ ನಾನು ಮತ್ತೊಂದು ಸಲ ಈ ಮಲಪ್ರಭಾ ನದಿಯ ರೈತ ಹೋರಾಟಗಾರರ ಪರವಾಗಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.